ಅಬಾಬಾಬಾಬಾಬಾಬಾಬಾ, ಏನ್ ಗಾದಲ್ರಿ ಕರ್ನಾಟಕ ಒಳಗೆ, ಏನ್ ಗಾದ್ಲ ಆತೀನಿ. ಏ ಒಂದು ಗ್ಯಾರಂಟಿ ಕಾರ್ಡಿಂದ್ರಿ. ಈಗ ಎಲ್ಲಿ ನೋಡ್ತೀರಿ ನೋಡ್ರಿ, ಬರೇ ಕಂಪ್ಯೂಟರ್ಯಾಗ ಹೆಣ್ಮಕ್ಳರಿ. ನಂದ ನಿಂದ ನಂದ, ಅಯ್ಯೋ ಸಾಕಾಗಿ ಹೋಗ್ಬಿಟ್ಟೈತ್ರಿ. ಇನ್ನೊಂದ್ರಿ ಆಧಾರ್ ಕಾರ್ಡ್ರಿ. ಏ ಮಿಕ್ಕಿ ನಿಂತಾರ್ರಿ ಮಿಕ್ಕಿ, ನಾ ಅಕ್ಕ ನೋಡ್ರಿ. ಏ ನಮ್ದ್ರಿ ಕಾಂಟ್ರಾಕ್ಟ್ ಕೆಲಸ ರೀ. ನಾವು ಕನ್ನಮಠದಿಂದ ಬಿಜಾಪುರಕ್ಕೆ ಹೋಗಿ ಕಾಂಟ್ರಾಕ್ಟ್ ಕೆಲಸ ಮುಗಿಸ್ಕೊಂಡು ಕಮ್ಮಾಗಿ ಊಟ ಗೀಟ ಮಾಡಿ ನಾವು ರೊಕ್ಕ ಕೊಟ್ಟು ಟಿಕೆಟ್ ತೆಗಿಸಿ ಬಸ್ನ್ಯಾಗ ಕೂತೀನ್ರಿ. ಬಿಜಾಪುರದಿಂದ ತಿಕೋಟ ಬರೋದಕ್ಕೆ ನಮಗೆ ನಿದ್ದೆ ಹತ್ಬಿಟ್ಟೈತ್ರಿ. ತಿಕೋಟಾಕ್ ಬರೋಣ ಒಬ್ಬ ಕಾಯಿ ಆಧಾರ್ ಕಾರ್ಡ್ ತೋರಿಸಿ ಟಿಕೆಟ್ ತೆಗಿಸಿ ಮುಂದೆ ಏನ್ ಮಾಡ್ತಾರ ಗೊತ್ತೇನ್ರಿ? ನಾ ಮಕ್ಕೊಂಡೇನ್ರಿ, ಆ ಎದಿ ಮ್ಯಾಲ ಅಂಗಿ ಹಿಡ್ದು ದರ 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 ತಗೋ ಹೋಗದ್ ಬಿಟ್ರಿ. ಯವ್ವ ಯಾಕೆ ಹೋಗದೆ ಯವ್ವ ಅಂತ ನಾ ಕೇಳ್ತೀನಿ. ಏ ಏ ತಮ್ಮ, ಇದು ಆಧಾರ್ ಕಾರ್ಡ್ ಬಸ್ ಐತು ತಮ್ಮ ಆತ್. ಅಯ್ಯೋ ಹಣಿ ಬರಾರಿ ಅಕ್ಕಾರ, ಒಂದ್ ಮಾತು ಹೇಳ್ತೀನಿ ನಿಮ್ಗ, ಇದು ಭಾಳ ದಿವ್ಸ ಹೋಗಲ್ರಿ, ಇದು 5 ವರ್ಷ ರೀ. ಈಗೇನೋ ಫ್ರೀ ಆಗಿ ಆಧಾರ್ ಕಾರ್ಡ್ ನಮ್ಮ ಅಕ್ಕ ಹೋಗಿ ಕಾಯಿಪಲ್ಲೆ ತಗೋಬೇಕಾದ್ರು ಬಿಜಾಪುರಕ್ಕೆ, ಹೇ ನಾ ಬಿಜಾಪುರಕ್ಕೆ ಹೋಗಿ ಬರ್ತೀನಿ ಅಂತ ಆಧಾರ್ ಕಾರ್ಡ್ ತೊಗೊಂಡು ಹೋಗೇ ಬಿಡ್ತಾರ. ಮುಂದೆ ಹೆಂಗ್ರಿ ಜೀವನ ಆತನ? ಮುಂದೆ ರೊಕ್ಕ ಕುಡ್ದೈತ್ರಿ ರೊಕ್ಕ. ಅವಾಗ ಕಂಡಕ್ಟರ್ ಹೊಡೆದಾಡ್ಬೇಕಾತ್ ಕಂಡಕ್ಟರ್ ಜೊತೆನೆ ನಾವು. ಅದೆಲ್ಲ ಹೋಲ್ರಿ, ನಾವ್ ಹೆಂಗಾರೆ ಮಾಡಿ ಒಂದು ಮದ್ವಿ ಆಗಿ ನಮ್ಮ ಅವ್ವನ ವಿಘ್ನ ತೀರ್ಸ್ಬೇಕಂದ್ರ ನಮ್ಮ ಹೆನಕ್ ಒಂದು ಹುಡುಗಿ ಸಿಗುವಲಾಗೈತ್ರಿ. ನಮ್ಮ ಹೆನಕ್ ಏನು ಮಾಡೋಣ್ರಿ? ಆ ಚಂದುಳ್ ಚಲಿವ್ ಎಲ್ಲದಾಳೋ ಏನು ಸುದ್ದಿ ಹೋಗ್ತೀನಿ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಹೇ ಬಾಲು ಹೊಸಮಾಲು, ಈ ರಂಬೆ ಮೇನಕೆ ವಂಶದ ಬೆಡಗಿ ನೋಡು, ಹೇ ಬಾಲು ಹೊಸಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಬಿತ್ತು ಇಂದು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಬಿತ್ತು ಇಂದು ಪೂರ್ತಿ ಡ್ಯೂಟಿ.
ಬಂದರೆ ಮಾಮನ ಬುಲೆಟ್ ಗಾಡಿ, ಬಂದರೆ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ, ಪಡ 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 ಗಾಡಿ, ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡತ ಮನದಾಗ ಆಗ್ತೈತಿ ಧಡ ಧಡ ಧಡ, ಮನದಾಗ ಆಗ್ತೈತಿ ಧಡ ಧಡ ಧಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಟ್ರ್ಯಾಕ್ಟರ್ ಮಾಮ,
ಗುಡಿ ಮೇಲೆ ಗೋಪುರ ಹೊಳದಂಗ, ಈ ಮುಂದ ಎದಿ ಮೇಲೆ ಕುಣದಂಗ, ಸಮಯ ಆಗತೈತಿ, ಕೊಲೆಯಾಗತೈತಿ. ಗೊತ್ತಿರಲಾರದ ಊರಿಗೆ ನೀನು ಅಂತ ನಾಳಿಗೆ ಯಾರಿಗೂ ಯಾರು ಇಲ್ಲ, ಪ್ರೀತಿಸಿದಾಕಿ ಸಿಗಲಿಲ್ಲ, ಯಾರಿಗೂ ಯಾರು ಇಲ್ಲ, ಪ್ರೀತಿಸಿದಾಕಿ ಸಿಗಲಿಲ್ಲ.
ಹುಡುಗ್ಯಾರಂದ್ರಿ ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಗಟ್ಟಿ ಮಾತಿಗೆ ಬೆರಗಾಗೋದ್ರೆ ಚಪ್ಪರಾತಿಯಪ್ಪ. ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಎಣ್ಣೆ ಮಾತಿಗೆ ಬೆರಗಾಗೋದ್ರೆ ಚಪ್ಪರಾತಿಯಪ್ಪ.
ದಿಕ್ಕುರೆ ದಿಕ್ಕುರೆ ಬಾಳಿಗೆಂಡು, ಯಾವ ಕಡೆ ನೋಡಿದರು ತುಂಡು ತುಂಡು. ದಿಕ್ಕುರೆ ದಿಕ್ಕುರೆ ಬಾಳಿಗೆಂಡು, ಯಾವ ಕಡೆ ನೋಡಿದರೆ ತುಂಡು ತುಂಡು, ಎಲ್ಲ ಕಡೆ ನೋಡಿದರೆ ತುಂಡು ತುಂಡು. ಹುಡುಗ್ಯಾರೋ ಯಾಕಿನ್ನತಾರೋ, ಅಂದ್ರೆ ಯಾಕಿನ್ನತಾರೋ. ದಿಕ್ಕುರೆ ದಿಕ್ಕುರೆ ಬಾಳಿಗೆಂಡು, ಯಾವ ಕಡೆ ನೋಡಿದರು ತುಂಡು ತುಂಡು, ಯಾವ ಕಡೆ ನೋಡಿದರು ತುಂಡು ತುಂಡು.
ರೀ ಯಾರಿ ನೀವು ಅಂತೀನಿ, ಸ್ವಲ್ಪ ನಮ್ದು ಅರ್ಜೆಂಟ್ ಅವಸರ ಐತಿ, ದಾರಿ ಬಿಡ್ರಿ.
ನಾವಳೆ ಬನ್ನಿವ.
ಬರ್ರಿ ಬಾಯಿ ಅವ್ರ, ನೀವು ಬರ್ತೀರಂತೇಳಿ ನಾವ್ ಹಿಂದ್ ಸರ್ ದಾರಿ ಬಿಟ್ಟು ನಿಂತಿದೀವ್ರಿ.
ಅಲ್ಕಟ್ ಅರೇ ನಮ್ಮ ಗಂಡಸರಿಗೆ ಹಿಂದಾದ ರೂಢ ಇಲ್ರಿ, ಮುಂದ ಹಾದ ಅಭ್ಯಾಸ ಐತಿ.
ಹೌದ್ರಿ, ನಮ್ಮದು ನಿಮ್ಮದು ಸರ್ಕಲ್ ಒಂದ ನೋಡ್ರಿ ಅಕ್ಕೋರ. ನಮಗೂ ಹೆಂಗಸರಿಂದ ಆದಾಗು ಅಭ್ಯಾಸ ಇಲ್ರಿ, ಬರೇ ಗಂಡಸರಿಂದ ಆಗೋ ಅಭ್ಯಾಸ ಐತ್ರಿ. ಹಾ
ಹಿಂಗಂದ್ರೆ ಯಾರಂತ ಕೇಳಾಕತ್ತೀರ?
ಹಾ
ಬರ್ಕೋರಿ.
ಎದಕ್ ಬಂದಿ?
ಆ ಕೆತ್ತಾಕ ಬರ್ಕೋರಿ,
ಎದಕ್ ಬಂದಿ?
ಹಾ ಹೇಳ್ರಿ.
ತಗೋರಿ. ಒಂದ್ ಹಾಳಾಕ್ ಚಂದ ಪೆನ್ ಎಲ್ಲೈತಿ
ಪೆನ್ ತೊಗೊಂಬರ್ತೀನಿ ತಮ್ರಿ.
ತಗೋ. ನೀನತ್ತ ಕಿಲ್ಲತ್ ಗೊತ್ತಾಗೈತಿ ನನ್ ನಂದ ತಂದನೀಗ.
ನಿನ್ನ ಸಾಬೂನು ಸ್ಲೋನ?
ಐತೆ ಐತ್ರಿ ಅಕ್ಕೋರ್, ನಮ್ಮದು ಐತ್ರಿ. ಒಂದ್ ಸ್ವಲ್ಪ ಕೊಟ್ಟಿರ್ತೀವ್ರಿ ಆ ಕಡೆ ಒಂದ್ ಸ್ವಲ್ಪ.
ಗಪ್ಪ ಏನು ಅಂದಿಲ್ಲ ಅಕ್ಕೋರ?
ನಿಮ್ಮ ಇಟ್ಟು ಕಡಕ್ಲೆ ಮಾತಾಡಕ್ಕಿ ನೀ ಯಾ ಸುಬೇದಾರ ಮಗಳತ್ತೀನಿ.
ಏನ ಅಂದೆ ಅಕ್ಕೋರ?
ಅಕ್ಕೋರ್ ಅಕ್ಕೋರ್ರಿ, ಮೇಡಮ್ ಮೇಡಮ್ ರೀ.
ಅವ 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 ಅವ
ಅಕ್ಕೋರ್ ಅಂದ್ರೆ ಏನ್ರಿ?
ಅಕ್ಕ ಅಂದನಲ್ಲೋ ಒಗದನಲ್ಲೋ, ಅಕ್ಕ ಅಂದನಲ್ಲೋ, ನನ್ನ ಕಂದ ಒಗದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗ ಅಕ್ಕ ಅಂದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗ ಅಕ್ಕ ಅಂದನಲ್ಲೋ, ಅಕ್ಕ ಅಂದನಲ್ಲೋ, ಒಗದನಲ್ಲೋ, ಅಕ್ಕ ನಲ್ಲೋ, ನನ್ನ ಕೊಂದ ಒಗದನಲ್ಲೋ.
ಅಕ್ಕ ಯವ್ವ, ಅಕ್ಕ ಅಂದಿಲ್ಲ ಯವ್ವ, ನೀ ತಲೆ ಕೆಲ್ಸ್ಕೋಬೇಡ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಮಂದ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಏನೈತಿ ಕಟ್ಟ ಇದ್ದಂಗ ಕುದುರೆ ಕಟ್ಟ, ಏನೈತಿ ಸೊಂಟ ಇದ್ದಂಗ ಕುದುರೆ ಕಟ್ಟ, ಇಕ್ಕಿ ಸಲುವಾಗಿ ಬಂದ ಹೋಗ ಬಂದ ಹೊಟ್ಟೆಗೂಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ಬರ್ಕೋ ಹಾಳಾಗ,
ಇಷ್ಟು ಕಡಕ್ಲೆ ಮಾತಾಡಕ್ಕಿ ನೀ ಯಾ ಸುಬೇದಾರನ ಮಗಳತನ?
ಹಾಳಾಗ ಬರ್ಕೋ ಹೇಳ್ತೀನಿ. ತೆಗಿ ಪೆನ್ ಹೊರಗ. ಹಾ,
ಬೋಲೋ.
ಹುಬ್ಬಳ್ಳಿಯಾಗ ಹುಲಿಯಾಗಿ, ಮಂಗಳೂರಾಗ ನರಿಯಾಗಿ, ಸುರಪುರದಾಗ ಸೂರಾಗಿ, ಈ ಊರಾಗದಾರಲ್ಲ ವೀರೇಗೌಡ್ರು, ಅವ್ರ ಕೈಯ ಕಾರ್ಕೊಂಡ್ಕಿ ಕೆಲಸ ಮಾಡು ಶ್ರೀ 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 ಸೀತಾಪತಿ ಮಗಳು ಚಂದ್ರಿ ಅಂತ.
ಹೌದಾ? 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 ಹಾ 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 ಹಾ, ಹೌದಾ? Very very beautiful name Ratna. ನೀನೇನು ಶ್ರೀರತ್ನನ ಇಲ್ಲ ಫ್ಲವರ್ ರತ್ನನ?
ಚಂದದಿ ಬಿಡು, ಚಂದದಿ
ಓ, ರತ್ನ ಅನ್ನೋ ಹೆಸರು ಎಲ್ಲದಕ್ಕಿಂತ ಚಂದವೇ ಚಂದ.
ಚಂದ.
ಅಂದಂಗ ನಿನ್ನ ಹೆಸರು?
ಹಾ, ನನ್ನ ಹೆಸರು ಕೇಳ್ತ್ಯಾ? ಕರ್ಮ ಭೀಷ್ಮರಿಗೆ ವಿದ್ಯಾ ಕಲಿಸಿದ ರಾಮನು ನಾನಲ್ಲ.
ವಾವ್. ಆ
ಸೀತಾ ಮಾತೇನ ವನವಾಸಕ್ಕೆ ಕರ್ಕೊಂಡು ಹೋಗಿದ ರಘುರಾಮನು ನಾನಲ್ಲ.
ಆ ಹೌದಾ?
ಕನಮಡಿಯಲ್ಲಿ ಅನೇಕ ರಂಗದಲ್ಲಿ ಗೆದ್ದ ನನ್ನನ್ನ ರಾಮ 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 ಅಂತಾರೆ.
ಅಬ್ಬಾ, ಅಂತೂ ನಮ್ಮ ಅಪ್ಪನ ಮೀರ್ಸುವಂಗದಿ ಅಂದಂಗ ಆಯ್ತು.
ನೀ ಸ್ವಲ್ಪ ಸಾಥ್ ಕೊಟ್ಟಂದ್ರ ನಿಮ್ಮ ಅಪ್ಪನ ಏಳು ಅಂತಸ ಮಾಡಿ ಹತ್ತ ಬಲ್ಲೆ ರಾಧ.
ಯಾಕೋ ತಂಡ ಹಿಡಿತಾನ ಚಾಟಿಗೆ ಬಂದ್ ನಿಂತಲ್ಲ ಯಾಕ?
ತಂಡ ಎತ್ತಿಲ್ಲ, ತಲೆ ಕಟ್ಸ್ಕೋಬೇಡ ನೀ. ನನ್ನ ಮೈಸೂರು ಪಾಕ ನೀ ಹತ್ತ ಬಾ ನನ್ನ ಪ್ರೇಮಲೋಕ ಮಾಡಿ.
ಅಯ್ಯೋ, ನನ್ನ ಮಾತಿನಲ್ಲಿ ಮೋಡಿ ಮಾಡಿ ಬಣ್ಣದ ನಾಡಿಗೆ ಹಾಡ್ಕಿದೆಲ್ಲ ಮತ್ತ್ಯಾಕ ಹೋಗಿ ರಾಮ ಒಂದು ಜರ್ಸ್.
ಆಗೇ ಬಿಟ್ಟೈತಲ್ಲ ಆಕೆನ ರತ್ನ, ಆಗೇ ಬಿಟ್ಟೈತೆ. ನನ್ನ ಈ ಒನ್ ಅಂಡ್ ಒನ್ ಕಾಂಟ್ರಾಕ್ಟ್ ಕೈ ಹಿಡಿದೆ ಅಂದ್ರ ನಿನಗೆ ಬಂಗಾರದ ನತ್ತು, ಮೂಗಿಗೆ ಬಂಗಾರದ ಒಂದು ನತ್ತು ಹಾಕಿ ಈ ನಿನ್ನ ಪ್ರೀತಿಯ ಕೆನ್ನೆಗೆ ಒಂದು ಮುತ್ತು ಕೊಟ್ಟು ಸತಿ ಅಂತ ಸ್ವೀಕಾರ ಮಾಡ್ತೀನಿ.
ಆ
ಹಾಡುತ್ತಾ ಬಾರೆ ನನ್ನ ಪ್ರೀತಿಯ ರತ್ನ.
ಆಯ್ತು ನನ್ ರಾಜ, ಮಾಡಿದೆಲ್ಲ ನೀನು ಮೋಡಿ. ಹಾಗಂತ ಹೇಳಿ ಬಣ್ಣದ ರಾಣಿಗೆ ಕೊಡ್ಬಾ ಒಂದು ಜೋಡಿ. ಹೊಡಿ ರಾಮ.
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗುರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ.
ನೀವು ನೀವು
ಏನಾಯ್ತು?
ಕಣ ಏಸ್ ಮಾಡಿರಿ?
ಕೇಳವನು ಹೇಳ್ತಾನ.
ಕಣ ಏಸ್ ಮಾಡಿರಿ?
ಕೇಳ ಹೇಳ್ತಾನ.
ಏಸ್ ಮಾಡಿರಿ?
ನೀ ಏಸ್ ಮಾಡಿ?
ನಾ ರಗಡ್ರಿ, ನಮ್ಮದ ಏನು ಕಣ ಮುಡ್ಯಾಕ ಕೇಳ್ರಿ ಸಾಕಾಗೈತಿ ಕೇಳ್ರಿ. ನೆಕ್ಸ್ಟ್ ಪಾತ್ರ ಬರ್ತಾನ್ರಿ. ಏನ್ ಮಿಕ್ಕಿ ನಿಂತಿದ್ದೀರಿ ನಾವು ಮಿಕ್ಕಿ, ಅದ್ರ ಏನ್ ಹೇಳೋ ಮಾತೇ ಇಲ್ರಿ. ತಲೆ ಕೆಡ್ಸ್ಕೊಬೇಡ್ರಿ.
ಹಲ್ಲು ಹಚ್ಚಿರೇನ್ರಿ?
ಈಗ ಈಗ
ಹಚ್ಚಿದೇವ್ರಿ. ಹಲ್ಲು ಹಾಕ್ರಿ, 5 ಹಲ್ಲು ಹಾಕ್ರಿ, 10 ಹಲ್ಲು ಹಚ್ಚಿ ಬಿಟ್ಟಿನ್ರಿ, ಸಾಕಾಗೈತಿ.
ಏ ಗಿಡ್ಡಿ, ಏ ಗಿಡ್ಡಿ, ಹಲ್ಲು ತೋರಿಸ್ರಿ.
ಯಾಕೆ ಹೇಳ, ಏನಾಯ್ತು? ಹೊಡಿ ಜರ್ಸ್.
ಕೈ ಮಾಡಿ ಕರಿತೀನಿ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಹೊರದಿನದ ಸಜ್ಜಾಗಿ ನಿಂತೀನಿ ನಾಯಿಂದ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಗಿ, ನನ್ನ ಮುಗ್ಧ ಮನಸ್ಸು ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಹಲನ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣಬಿದ್ದ ನನ್ನ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಲ ಹಂಬಲ. ನನ್ನ ಬಾಳ ಏಳು ಹನ್ನೊಂದಾಗೈತ ನೀವದ ಮ್ಯಾಲ. ನಡವೂರಾಗ ಕಡದರ ಕಡಿಲಿ ಕಡತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ಸುಲಗಂಡ ಹಗುರಿಲ್ಲ. ನಿಮ್ಮಪ್ಪ ನಾನಲ್ಲ, ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ದ್ವಾನಲ್ಲ, ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿದ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬೇರೆ ಆದರೂ ಪ್ರೀತಿ ಒಳಗ ಇಬ್ಬರು ಕುಡಿಸನ ದೇವರ. ಯಾವ ಜನ್ಮ ಪುಣ್ಯದ ಫಲನೋ ದೇವತೆ ಹಂಗ ನೀ ಸೈತೆ. ಲಾ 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 ಲಾ.
ಬರಲಿಂಗೋ ಗೆಳೆಯ ಇತ್ತುರ ಮುದ್ದಿನ ಹುಡುಗಿನ. Once more, once more, once more. ರತಿ ಮನ್ಮತಿಯರಿಗೆ ಜಯವಾಗಲಿ.
ಬರ್ರಿ ಮೆಂಬರ್ ಸಾಹೇಬ್ರ, ಹೆಂಗೋ ಒಂದ್ ಹುರುಪ್ನಾಗಿದ್ದೀವ, ನಮ್ಗ ಆಶೀರ್ವಾದ ಮಾಡಿಬಿಟ್ಟಂಗೈತಲ್ರಿ.
ಆಶೀರ್ವಾದ ಅಲ್ಲ ಮಗನ, ಇದು ಆಶೀರ್ವಾದ ಅಲ್ಲ, ಇದು ನನ್ನ ಹೊಟ್ಟೆಯುರಿ, ಹೊಟ್ಟೆಯುರಿ.
ಹೊಟ್ಟಿ ಉರಿ ಹಾಕ್ಲಿ ಮೆಂಬರ, ನಾನ್ ಅವಳ ಕೈ ಹಿಡಿದು ಕುಣಿದ್ರ ಮಗನ ನಿನಗೆ ಯಾಕೆ ಹೊಟ್ಟಿ ಉರಿ ತಮ್ಮ?
ಇದು ನನ್ನ ಕಪಾಟಲೇ ದೋಸ್ತ, ಇದು ನನ್ನ ಕಪಾಟ ಐತಿ, ಇದನ್ನ ಮಾತ್ರ ಕಸ್ಕೋಬೇಡ ದೋಸ್ತ, ಕಸ್ಕೋಬೇಡ.
ಕಸ್ಗೋದಟ್ಟ ಅಲ್ಲ ಮೆಂಬರ್, ಆ ಕಾಪಾಡ್ದಾಗ ಕೂತ್ ಬಿಟ್ರ ಮಗನ ಕೂತ. ಏ ರತ್ನ, ಈ ಕಡೆ ಹೊಳ ಸ್ವಲ್ಪ.
ರತ್ನ, ಏನದು ಮೋಸ? ಮೋಸ ಮಾಡಲೆಂದು ನೀನು ಬಂದೆಯ, ಪ್ರೀತಿಯ ಸರ ಹೇಳಿ ಎದುರು ನಿಂತೆಯ, ನಕ್ಕ ಹಾಗೆ ನಟನೆ ಮಾಡಿ ಕಾದೆಯ, ಪ್ರೀತಿಯ ಸರ ಹೇಳಿ ದೂರ ಹೋದೆಯ. ನಂಬದೆ ಪ್ರೀತಿಯನ್ನು ಲೆಕ್ಕನೆ ತಪ್ಪು ಎಂಬ, ನಂಬದೆ ಪ್ರೀತಿಯನ್ನು ಲೆಕ್ಕನೆ ತಪ್ಪು ಎಂಬ ಪಾಠನ ಹೇಳಿ ಹೋದೆಯ. ಹೋದರೆ ಹೋಗಲಿ ದೂರ, ನನ್ನಿಂದ ದೂರನೇ ದೂರ. ಮೋಸ ಮಾಡಲೆಂದು ನೀನು ಬಂದೆಯ,
ಪ್ರೀತಿಯ ಸರ ಹೇಳಿ ಎದುರು ನಿಂತೆಯ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲೆಂಗೋ ಗೆಳೆಯ ನಿನಗ ಮೋಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ. ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲೆಂಗೋ ಗೆಳೆಯ ನಿನಗ ಮೋಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರ್ತಿ ಯಾಕ, ಕೂಳ ಬಿಟ್ಟ ಅಳತಿ ಯಾಕ, ಬಾಳೆ ಬಿಟ್ಟ ಬರ್ತಿ ಯಾಕ, ಕೂಳ ಬಿಟ್ಟ ಅಳತಿ ಯಾಕ, ಒಳ್ಳೆ ಒಗತನ ಲಕ್ಷ್ಮೀನಿಂದ. ಮಾಡಬ್ಯಾಡ ಲಕ್ಷ್ಮಿ ನನಗ ಮೋಸ, ಮಾಡಬ್ಯಾಡ ಗೆಳತಿ ನನಗ ಮೋಸ.
ನಾ ಯಾಕೆ ಮಾಡ್ಲಿ ನಿನಗ ಮೋಸ? ಯಾಕೆ ಆಗ್ತೀವ ನಿನ್ನ ರೋಷ?
ಹೌದಾ?
ಸುಮ್ಮನೆ ಇದು ಪ್ರೀತಿ ಅಂತೀನಿ ನನ್ನ ರಾಜ, ಆಗ್ಬೇಡ ನಿನ್ನ ರೋಷ.
ಹೌದಾ?
ಮಾ ಸಮಾಧಾನ ಸಮಾಧಾನ.
ಏ ಸಮಾಧಾನ ಆಗಬೇಕಾಗೈತ್ರಿ, ನೀವು ಬಾಳ ಬಿರ್ಸದಿರಿ.
ಆದ್ರೂ ಪ್ರೀತಿ ಒಳಗ ದಿನ ನಡೆಯುವ ಈ ಲೋಕದ ರೀತಿಯೋ
ಹೌದ್ ಹೌದ್ರಿ. ಏ ಮೆಂಬರ, ಸತ್ ಕೋಳಿ ಸಾಂಬಾರ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಲಕ್ಷ್ಮಿ, ಈಗ ನನಗೆ ನೋಡಿ ಆಗೈತಿ ಭೀತಿ.
ಹೇಳ.
ಇತ್ಲಾಗಡ್ ತೋರ್ಸ್ ನೀನು ಮೋತಿ. ಇವ್ ಅದಾನ ಕರೆ ಮಾರಿ ಕೋತಿ, ಇವ್ ಹ್ಯಾಂಗ ನಿಮ್ಮ ಮನಸ್ಸು ಹೋತಿ?
ನಾ ಕರಿಮಾರ? ಏ ಮಗನ, ನಾ ಕರಿಮಾರ ಕಾಣಿಸತ್ತನ?
ಚಂದದಿ ಬಿಡು,
ಏ ಬರೀ ಲೈಟ್ ಬೆಳಗ್ಗೆ ಮೈಕಪ್ ಮಾಡ್ಕೊಂಡಿಲ್ಲ ಮಗನ, ನನಗ್ ಕರಿಮಾರ ತಾನ.
ಚಂದದಿ ಬಿಡು,
ಏ ಇಬ್ರು ಯಾಕೆ ಬಡ್ದಾಡ್ತಿರೋ ಅಂತೀನಿ. ಇಬ್ರು ನನ್ನ ಫ್ರೆಂಡ್ಸ್ ಇದ್ದಂಗ, ಹಂಗೆಲ್ಲ ಚೀರಾಡಿ ಹಾರಾಡಬಾರ್ದಪ್ಪ.
ಚಂದ.
ಹಂಗತಿಯ ಚಿನ್ನ ಹೋಗಿ ಒಂದ ರನ್ನ ಜಾಡ್ಸಿ ಬಸ್ತಾರ.
ಹೊಡಿ ಜಾಡ್ಸ
ರಿಂಗ ರಿಂಗ ಕಿವಿಯ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯ ಜುಮುಕಿ, ಎಲ್ಲರ ತಂದೆಯ ಹುಡುಕಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಶಕ್ತಿ ಅಕ್ಕಿಲ್ಲ ಇಬ್ರದಾರು.
ಫುಲ್ ಐತೆ
ಹೌದ್ ಹೌದ್, ಬರಬರ ಐತಿಲ್ಲ ಇದಕ್ಕೆ.
ಹಾ
ಸಡ್ಡಡಿ ನೋಡೋಣ,
ಎಲ್ರು ಹುಡ್ಕೊಂಡಿ
ಇನ್ನೊಂದು ಬರ್ಕೊಂಡು ನೋಡೋಣ,
ಅದನ್ನ ನೀವ್ ಯಾಕೆ ತಲೆ ಕೆಡ್ಸೋತೀರಿ? ಅವ್ ನೋಡಿ ನಿಲ್ಲಕ ಹೆಂಗ ಹಾಡಾಡತ್ತಾನ.
ಇನ್ನೊಂದು ಬರ್ಕೊಂಡು ನೋಡೋಣ.
ದೋಸ್ತ,
ಬಡ್ಕೋ.
ನೀವು ಬಿಟ್ಟು ಹೋಗಂಗ ಕಾಣಿಸ್ತೀರಿ ಅವನ.
ಸೊಡ್ಡು ಹುಡ್ಕೊಂಡು ಎಲ್ಲಿ ಹುಡ್ಕೊಂಡಿ?
ಎಟ್ಟ ಗಾಬರಿ ಆಗ್ಯಾನ್ರಿ ಮಗ, ಗಾಬರಿ ಆಗ್ಬ್ಯಾಡ್ರಿ.
ಏ ಗಾಬ್ರಿ ಇಲ್ಲ ಮಗನ, ಇದು ಗಂಡ ಮೆಟ್ಟಿದ ನಾಡ್, ಕರ್ನಾಟಕ ಗಂಡ ಹುಲಿ ಐತಿದ.
ನಿಮ್ಮ
ಗಾಬ್ರಿ ಆಗೋ ಮಾತಾ ಇಲ್ಲ ಮಗನ.
ಹೌದು ಮಗನ, ಹೌದು. ಅದಕ್ಕೆ ಲಕ್ಷ್ಮಿ ಹಾರ್
ಏ ಬಂಟಿ,
ಏನು
ಹೊಂಟೇನ ತಡಾಗತ್ತಿದಿ.
ಸಡ್ಡಡಿ ನೋಡೋಣ, ಸಡ್ಡಡಿ ನೋಡೋಣ.
ಹೊಡಿ ಜಡ್ಸ್.
ಗಿಚ್ಗಿರಿ ಬರ್ಸ.
ಅರಶಕ್ತಿ.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲ ಕಲ ಕಣ್ಣಾಕಿ ಕತ್ತಲದೊಳಗ ಕನುವಾಕಿ, ಹುಡುಗಿ ಕಲ ಕಲ ಕಣ್ಣಾಕಿ ಕತ್ತಲದಾಗ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರವತ ಹಳ್ಳಿರ ಜನರಾಣಿ, ಎಲ್ಲೆತೆ ನಿನ್ನ ಅರಮನಿ, ಯಾವುರ ರಾಜನ ಮಗಳಾಣಿ. ರಾಣಿಯರ ಒಳಗ ಮಹಾರಾಣಿ, ಅರವತ ಹಳ್ಳಿರ ಜನರಾಣಿ, ಎಲ್ಲೆತೆ ಹೇಳ ಅರಮನಿ, ಯಾವುರ ರಾಜನ ಮಗಳಾಣಿ. ಎಲ್ಲೆತೆ ನಿನ್ನ ಅರಮನಿ, ಯಾವುರ ರಾಜನ ಮಗಳಾಣಿ, ಎಲ್ಲೆತೆ ನಿನ್ನ ಅರಮನಿ, ಯಾವುರ ರಾಜನ ಮಗಳಾಣಿ. ರಿಂಗ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಹೆಂಗರ ಬೆಳದೀನಿ, ಇಷ್ಟರ ಚಂದರ ದಿಯಾನಿ, ಜಾತ್ರೆಗ ತಿರುಗುನು ಚಂತನಕ, ಜೋಕಲಿ ಆಡುನು ಬೆಳತನಕ.
ಅಪ್ಪ ನೋಡಿ, ನಿಮ್ಮ ಕಡೆ ಎಲ್ಲ ದೋಣಿ ಕಡೆ ಬರ್ತೈತಿ ಬಾ.
ಹೌದಾ? ಹೋಗೋಣ.
ಹ್ಞೂ ನೋ ಮರಯ್ಯ, ಪಟ್ನ ಬಾ.
ನೋಡಿ ಮತ್ತು ನೋಡಿ.
ನೋಡಿ, ಈ ಕಡೆ ಬರಕತ್ತೈತಿಲ್ಲ. ಹೊಲ
ನಡ್ರಿ, ಇನ್ನೊಂದು ಹೋಗಿನು.
ತೇಕಾಕತ್ತಿ ಬಿಡು.
ಅಣ್ಣ
ಬೇಕಾಗತ್ತೆ. ಯಾಕೆ ತೆಗ್ತೇವ ಮಗನ? ಎಷ್ಟು ತೆಳಗದ ನಾ ತೆಗರ, ನೀ ಯಾಕೆ ತೆಗ್ತೇವ ಮಗನ? ಹೊಟ್ಟಿ
ಹೊಟ್ಟೆ ನೋಡು, ಒಂದ್ ಸ್ವಲ್ಪ ಹೊಟ್ಟೆ ನೋಡು ಹುಚ್ಚಿ.
ಹೊಟ್ಟೆ ನೋಡು ಮಗನ.
ನೀನು ಹೊಟ್ಟಿ ನೋಡಿ ಹಿಂಗೈತಿ ನಡಿ.
ಹೋಗುಣ್ರಿ.
ನಡಿ, ಮತ್ತಿನ್ನೇನ್ ಮಾಡ್ತಿ? ಏನಿಲ್ಲ ಬಾರು.
ದೋಸ್ತ್, ಹಿಂದೆ ಮಂದಿ ಯಾರು ನಡಿವು. ಹಾ.